ಸರ್, ನಿಮ್ಮ ಹೆಸರು?
ವಿನಾಯಕ್ ನಾಯ್ಕ್.
ನೀವೇನು ಮಾಡ್ಕೊಂಡಿದ್ದೀರಾ?
ವೃತ್ತಿಯಲ್ಲಿ ಫೋಟೋಗ್ರಾಫರ್.
ಇಲ್ಲಿ ಗೇರ್ಸೊಪ್ಪದಲ್ಲೇ?
ಗೇರ್ಸೊಪ್ಪದಲ್ಲಿ.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, ಹೇಗಿದೆ ನಿಮ್ಮ ಒಲವು, ನಿಮ್ಮ ಊರು ಜನತೆಯ ಒಲವು?
ಖಂಡಿತವಾಗಿಯೂ ತುಂಬ ಚೆನ್ನಾಗಿದೆ. BJPಯ ಪರವಾಗಿ ಅಲೆ ಇದೆ.
ಓಕೆ.
ಮೋದಿ ಸರ್ಕಾರದ ಸಾಧನೆ ಇದೆ.
ಓಕೆ.
ಹೆಚ್ಚಾಗಿ Kageri ಯವರ ಸರಳ ಸಜ್ಜನಿಕೆಯ ದೃಷ್ಟಿಯಿಂದ ಖಂಡಿತವಾಗಿಯೂ ಈ ಬಾರಿ ಹೇಗೆ ಮೊದಲೇ ಇಲ್ಲಿ ಈ ಕ್ಷೇತ್ರದಲ್ಲಿ BJP ಗೆಲ್ತಿತ್ತು, ಖಂಡಿತವಾಗಿ ಈ ಬಾರಿಯೂ BJPಯೇ ಗೆಲ್ಲುತ್ತೆ.
ಓಕೆ, Kageri ಅವರು ನಿಮ್ಗೆ ಕೈಗೆ ಸಿಗ್ತಾರಾ ಅಥವಾ ನಿಮ್ಮ ಕೆಲಸಗಳೆಲ್ಲ ಮಾಡ್ಕೊಡ್ತಾರಾ ಸಾಮಾನ್ಯ ಜನರಿಗೆಲ್ಲ? ಹೇಗೆ ಅವ್ರ ಕೈಗೆ ಸಿಗ್ತಾರಾ ಅಂತ?
ಖಂಡಿತವಾಗಿ ತುಂಬ ಸರಳರು, ಸಜ್ಜನರು. ಈ ರಾಜ್ಯವೇ ನೋಡಿದ್ದಾರೆ, ಅವರು ಸ್ಪೀಕರ್ ಆಗಿ ಕೆಲಸ ಮಾಡಿದ್ದಾರೆ, ಶಿಕ್ಷಣ ಸಚಿವರಾಗಿ ಕೆಲಸ ಮಾಡಿದ್ದಾರೆ, ಹಾಗೆ ನಮ್ಮ ಸಚಿವರಾಗೂ ಕೆಲಸ ಮಾಡಿದ್ದಾರೆ. ಖಂಡಿತವಾಗೂ ಅವರು ಕೆಲಸಗಳನ್ನ ಮಾಡಿಕೊಡ್ತಾರೆ ಮತ್ತು ಕೈಗೆ ಸಿಗ್ತಾರೆ.
ಸರಿ, ಈಗ ನಿಮ್ಮ ಊರ ಜನತೆ ಒಲವು ಹೇಗಿದೆ? ನಿಮ್ಮದೇ ಹೇಳಿದ್ರಿ ನೀವು, ನಿಮ್ಮ ಊರ ಜನತೆ ಒಲವು ಹೇಗಿದೆ?
ಮೊದಲಿಂದಾಗಿ ನಮ್ಮ ಊರು ಯಾವಾಗಲೂ BJP ಪರವಾಗಿಯೇ ಇರುವಂಥ ಊರು. ನೀವು ಯಾವಾಗಲೂ ಗಮನಿಸಿದರೆ ಇಲ್ಲಿ ಅತ್ಯಂತ ಹೆಚ್ಚಿನ ಲೀಡ್ BJPಗೆ ಬರ್ತದೆ. ಇವಾಗಲೂ ಸಹ ಖಂಡಿತವಾಗ್ಲೂ BJP ಪರವಾಗಿ ಮಾಡ್ತಾರೆ ಅಂತ ನಮ್ಮ ವಿಶ್ವಾಸ ಇದೆ.
ಸರಿ, ಇನ್ನೊಮ್ಮೆ ಹೇಳಿ, ನೀವು ಯಾರಿಗೆ ಮತ ಮಾಡೋದು?
BJPಗೆ.